Audio Jungle.
Tej ಪ್ರಭು ನ್ಯೂಸ್ಗೆ ಸ್ವಾಗತ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮಾರ್ನಿಂಗ್ ವಾಕಿಂಗ್ ಗ್ರೂಪ್, ಮರುಗುಬಾಯಿ ಮಂದಿರ, ನಿಡಸೋಸಿ ರೋಡ್, ಸಂಕೇಶ್ವರದ ವಾಕಿಂಗ್ ಗ್ರೂಪದ ವತಿಯಿಂದ ಇಂದು ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಹಿರಿಯರಾದ ಸನ್ಮಾನ್ಯ ಶ್ರೀ ಶಿವಾನಂದ್ ಅಣ್ಣ ಸಂಸುದ್ದಿ ಇವರ 85ನೇ ವರ್ಷದ ಹುಟ್ಟುಹಬ್ಬ ಹಾಗೂ ಶ್ರೀ ದುಂಡೇಶಣ್ಣ ಶಿಡ್ಲಾಳಿ ಇವರ 73ನೇ ವರ್ಷದ ಹುಟ್ಟುಹಬ್ಬವನ್ನು ಎಲ್ಲ ವಾಕಿಂಗ್ ಗ್ರೂಪದ ಬಳಗದ ವತಿಯಿಂದ ಹೂಮಾಲೆ ಹಾಕಿ, ಸಿಹಿ ಹಂಚಿ ಶುಭಾಶಯಗಳನ್ನು ಕೋರಲಾಯಿತು. ಇವರಿಗೆ ಆ ಭಗವಂತನು, ಆ ಮರುಗುಬಾಯಿ, ದುಂಡೇಶ್ವರ, ಶಂಕರಲಿಂಗ ಆಯು ಆರೋಗ್ಯ ಹಾಗೂ ಸಕಲ ಸಂಪತ್ತು, ದಯೆ ಹಾಗೂ ಕರುಣೆ ಹಾಗೂ ಆಯುಷ್ಯ ನೀಡಲೆಂದು ಬೇಡಿಕೊಳ್ಳುತ್ತೇವೆ. ಈ ಒಂದು ಹುಟ್ಟುಹಬ್ಬದಲ್ಲಿ ವಾಕಿಂಗ್ ಗ್ರೂಪದ ಹಿರಿಯ ಕಿರಿಯ ಎಲ್ಲ ಸದಸ್ಯರು ಪಾಲ್ಗೊಂಡು ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಒಂದು ವಾಕಿಂಗ್ ಗ್ರೂಪದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಇವರು ಓರ್ವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಶ್ರೀ ಶಂಕರಲಿಂಗನ ಮರುಗುಬಾಯಿ ಆಶೀರ್ವಾದದಿಂದ ನಮ್ಮ ಹಿರಿಯ ಸದಸ್ಯರಾದಂಥ ಶಿವಾನಂದಣ್ಣ ಸಂಸುದ್ದಿಯವರು ಹಾಗೂ ಗುಂಡೇಶಣ್ಣ ಶಿಡ್ಲಾಳೆ ಅವರ ಹುಟ್ಟುಹಬ್ಬ, ಇರುವರ ಒಟ್ಟಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. 84 ವಸಂತಗಳನ್ನು ದಾಟಿ 85ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅದೇ ರೀತಿ ದುಂಡೇಶಣ್ಣ ಶಿಡ್ಲಾಳೆ ಅವರು 73 ವರ್ಷಗಳನ್ನು ಪೂರೈಸಿ 74ನೇ ವರ್ಷಕ್ಕೆ
ನೀವು.
ಇವತ್ತು ಶ್ರೀ ಶಂಕರಲಿಂಗನ ಮರುಗುಬಾಯಿ ಆಶೀರ್ವಾದದಿಂದ ನಮ್ಮ ಹಿರಿಯ ಸದಸ್ಯರಾದಂಥ ಶಿವಾನಂದಣ್ಣ ಸಂಸುದ್ದಿಯವರು ಹಾಗೂ ಗುಂಡೇಶಣ್ಣ ಶಿಡ್ಲಾಳೆ ಅವರ ಹುಟ್ಟುಹಬ್ಬ, ಇರುವರ ಒಟ್ಟಿಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. 84 ವಸಂತಗಳನ್ನು ದಾಟಿ 85ನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅದೇ ರೀತಿ ದುಂಡೇಶಣ್ಣ ಶಿಡ್ಲಾಳೆ ಅವರು 73 ವರ್ಷಗಳನ್ನು ಪೂರೈಸಿ 74ನೇ ವರ್ಷಕ್ಕೆ.
Good morning.
Good morning. Good morning.
It's a very happy occasion that we are all celebrating 85th birthday and 73rd birthday of Sri Shivananda Samsuddi and Duddesh Anna Sidlali, respectively. And sir, God has blessed you with so much of health and wealth. It's really a great thing to see that somebody celebrating 85th birthday. And such an energy. So he is younger than us.
Younger than all of us.
So I wish, I pray God that the same way, let him complete 100 years and we'll all be here to celebrate. Sidlali Anna also, let him also complete 100 years. Again, we will celebrate all here. I again pray God and wish them both a very happy birthday on behalf of all of you and my personal behalf.
Thank
you, thank you.
ನಮ್ದು 84 ಮುಗಿಸಿ 85 ಚಾಲೂ ಆಯಿತು. ನಿಮ್ಮೆಲ್ಲ ಸಹಕಾರದಿಂದ ಇವತ್ತರವರೆಗೆ ಹಿರಿಯರಾಗಿ ನಾವು ನಿಮ್ಮ ಹಿಂಬಾಲ ಇದೇವು. ನಿಮ್ಮದು ಸದಾ ಆಶೀರ್ವಾದ ಮತ್ತು ಸಹಾಯ ನಮ್ಮ ಗುಡಿ ಇರಲಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ.